ನಸೀಬೊಂದ್ ಚೆನ್ನಾಗಿದ್ರೆ ಎಲ್ಲ ಸಿಗೋದೆ, ನಸೀಬು ಎಕ್ಕುಟ್ಟೋದ್ರೆ ಬೀದಿ ಬರೋದೆ. ನಸೀಬೊಂದ್ ಚೆನ್ನಾಗಿದ್ರೆ ಎಲ್ಲ ಸಿಗೋದೆ.
KannaMuche ಬಗ್ಗೆ.
ಫಸ್ಟ್ ಆಫ್ ಆಲ್ ಎಲ್ರಿಗೂ ನನ್ನ ಕಡೆಯಿಂದ ಸಾರಿ, ಸ್ವಲ್ಪ ಲೇಟ್ ಆಗಿದೆ, ನನಗೆ ಹುಷಾರಿಲ್ಲದೆ ಇರೋ ಕಾರಣ ಲೇಟಾಗಿ ಬರಬೇಕಾಗಿತ್ತು. ಆ್ಯಂಡ್ ನಮ್ಮ ಸಿನಿಮಾ KannaMuche ಸಿನಿಮಾದು ಆಡಿಯೋ ಲಾಂಚ್ ಆಗಿದೆ. ಎಲ್ರಿಗೂ ನಿಮ್ಮೆಲ್ರಿಗೂ ಸಾಂಗ್ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇನ್ನೇನು ಫೆಬ್ರವರಿಲಿ ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಇದೇ ಥರ ಪ್ರೀತಿ ಕೊಡಿ, ನಮ್ಮನ್ನ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಂತೀನಿ. ನಮ್ಮ ಇಡೀ ಟೀಮ್, ನಮ್ಮ rajeshramnath ಸರ್ ಇರ್ಬೋದು, ವೆಂಕಟ್ ಗೌಡ್ರು, ಲೋಕಿ ಅವ್ರು ಇರ್ಬೋದು, jaganbabu ಸರ್ ಇರ್ಬೋದು, ಎಲ್ಲರೂ ತುಂಬಾ ಪ್ರೀತಿಯಿಂದ ಈ ಸಿನಿಮಾ ಮಾಡಿದೀವಿ. ಆ, ಎಲ್ಲರಿಗೂ ಆಶೀರ್ವಾದ ಮಾಡಿ, ಪ್ರೀತಿ ತೋರಿಸಿ ಅಂತ ಕೇಳ್ಕೊಂತೀನಿ. And yeah, that's it. Thank you.
First cinema ಇದು?
Any cinema?
First cinema ಅದು?
ಹೌದು ಹೌದು, ನಂದು ಫಸ್ಟ್ ಸಿನಿಮಾ.
ಇದಕ್ಕೆ ಮುಂಚೆ ಏನು ಮಾಡ್ತಿದ್ರಿ?
ನಾನು ಸೀರಿಯಲ್ ಮಾಡ್ತಾ ಇದ್ದೀನಿ, ಮಾಡ್ತಾ ಇದ್ದೆ, ಈಗ ಸ್ವಲ್ಪ ದಿನದಿಂದ ಮಾಡ್ತಾ ಇಲ್ಲ.
ಯಾವುದು?
ನಾನು ನಾಗಿಣಿ ಮಾಡಿದ್ದೀನಿ, ನಾಯಕಿ ಮಾಡಿದ್ದೀನಿ, ಸತ್ಯಂ ಶಿವಂ ಸುಂದರಂ ಮಾಡಿದ್ದೀನಿ. Thank you.
Thank you Tejaswini, ಧನ್ಯವಾದಗಳು.
Thank you, thank you.
ಹಾಗೆ ಚಿತ್ರದ ನಾಯಕ ನಟ ರವಿಕೃಷ್ಣ ಅವರು. ಹೌದಾ ಸರ್? ಹಾಗೆ ವೆಂಕಟೇಶ್ ಸರ್ ಪಾಸ್ ಮಾಡಿ. ಚಿತ್ರದ ಸಹ ನಿರ್ಮಾಪಕರು ಒಂದೆರಡು ಮಾತು ಸರ್, ಒಂದೆರಡು ಮಾತಾಡಿ.
ಎಲ್ಲರಿಗೂ ನಮಸ್ಕಾರ. ಈ ಪಿಕ್ಚರ್ ಭಾಳ ಗ್ರ್ಯಾಂಡಾಗಿ ಬರಲಿ, ಸಕ್ಸಸ್ ಆಗಲಿ ಅಂತ ಕೋರ್ತಾ ಇದ್ದೀನಿ.
Thank you sir, thank you so much. Ravikrishna ಅವರು ತಮ್ಮ ಮಾತು.
ಎಲ್ರಿಗೂ ನಮಸ್ಕಾರ. ಹೆಸರು ರವಿಕೃಷ್ಣ. ಮತ್ತು ಫಸ್ಟ್ ಆಫ್ ಆಲ್ thanks ಹೇಳ್ಬೇಕಂದ್ರೆ ಇಡೀ ನಮ್ಮ ಟೀಮ್ಗೆ. ಎಲ್ಲರೂ ಇವತ್ತು ಇಲ್ಲಿರೋದಕ್ಕೆ ನಂಗೆ ಖುಷಿ ಆಗ್ತಾ ಇದೆ ತುಂಬ ದಿನ ಆದಮೇಲೆ. ಮೇನ್ ನಮ್ಮ ರಾಜೇಶ್ ಸರ್ ಇರ್ಬೋದು, ನಮ್ಗೆ ಅವರೇ ಮೇನ್ ತುಂಬ ಸಪೋರ್ಟು ನಾ ಎಲ್ಲ ವಿಷಯದಲ್ಲೂ. ಮತ್ತು ವೆಂಕಟ್ ಗೌಡ್ರು, ಮೀನಾ ಮೇಡಮು, ಮೇನ್ ನನ್ನ ಗೆಳೆಯ ಲೋಕಿ ಮತ್ತು ವೆಂಕಟೇಶ್ ಬಾಬು ಸರ್ ತುಂಬ ನಮಗೆಲ್ಲ ಸಪೋರ್ಟ್ ಇದ್ದು ಆ, ಇವತ್ತು ಈ ಸ್ಟೇಜಿಗೆ ಬರೋಕ್ಕೆ ಕಾರಣ, ಇವತ್ತು ಈ ಸಿನಿಮಾ ಆಗೋಕ್ಕೂ ಕಾರಣ ಅವರೇ. ಬಟ್ ಒಂದು ಇಡೀ ಟೀಮ್ ಚೆನ್ನಾಗಿ ವರ್ಕ್ ಮಾಡ್ಕೊಳ್ತಾ ಇವತ್ತು ಇಲ್ಲಿವರೆಗೂ ಬಂದಿದ್ದೀವಿ ಅಂದರೆ ನನಗೆ ಖುಷಿ ಆಗ್ತಾ ಇರೋದು. ಯಾಕಂದ್ರೆ ಪ್ರತಿಯೊಂದು ವಿಷಯದಲ್ಲೂ ನಿಮಗೆ ಎಲ್ಲರಿಗೂ ಗೊತ್ತಿರುತ್ತೆ ಲಾಕ್ಡೌನ್ ಟೈಮಲ್ಲಿ ಹೆಂಗೆ ಹೆಂಗಿರುತ್ತೆ ಅಂತ. ಸೊ ಆ ಸಿಚುವೇಶನಲ್ಲೂ ಬಿಡದೆ ಮೀನಾ ಮೇಡಮು ಮತ್ತು ವೆಂಕಟೇಶ್ ಬಾಬು ಸರು ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಯಾಕೆಂದ್ರೆ ಫಸ್ಟ್ ಟೈಮು ನಾನು ಇದು ಮೂವಿ ಮಾಡ್ತಾ ಇರೋದು, ಸ್ವಲ್ಪ ನರ್ವಸ್ ಇದೆ, ಬೇಜಾರು ಮಾಡ್ಕೋಬೇಡಿ.
ಆ ಪೋಸ್ಟರ್ ನೀವೇನಾ?
ಯಾಕೆ ಸರ್, ಏನೋ ಡೌಟಾ ಸರ್?
ಕಾಣೋದಿಲ್ಲ ಅದು, ನಾನು ಕಾಣೋದಿಲ್ಲ ಅದು.
ಸರ್ ಕಾಣಲ್ವಾ ಸರ್? ಸರ್ ಅಲ್ಲಿ ಡಯಟ್ ಮಾಡಿದೆ ಸರ್ ಸ್ವಲ್ಪ. ಸರ್ ಸರ್ ಅಲ್ಲಿ ಟ್ರಿಮ್ ಇದೆ, ಇಲ್ಲಿ ಸ್ವಲ್ಪ ಬಿಟ್ಟಿದ್ದೀನಿ.
ಫಸ್ಟ್ ಸಿನಿಮಾ ಇದು ನಿಮ್ಮದು?
ಹೌದು ಸರ್, ಫಸ್ಟ್ ಸಿನಿಮಾ.
ನೀವು ಇದಕ್ಕೆ ಮುಂಚೆ ಏನು ಮಾಡ್ತೀರಾ?
ಸರ್, ನಾನು basically dancer sir, stage dancer.
ಹಾಂ, Stage ಕೊರಿಯೋಗ್ರಾಫರ್ ನೀವೇ ಮಾಡಿದ್ರಿ ಇದಕ್ಕೆ?
ಹಾಂ ಸರ್. ಹಾಂ, ಇಲ್ಲ ಸರ್, ಕಂಬಿರಾಜ ಮಾಸ್ಟ್ರು ಮತ್ತು ವಿಜಯನಗರ ಮಂಜು ಮಾಸ್ಟ್ರು ಮತ್ತು ಸದಾ ಮಾಸ್ಟ್ರು ಮೂರು ಜನ ಮಾಡಿದ್ದಾರೆ ಸರ್.
ನಿಮ್ಗೆ ಈಸಿ ಆಯಿತು.
ಹೌದು ಸರ್, ತುಂಬ ಈಸಿ ಆಯಿತು. ಬಟ್ ಆದರೂ ತುಂಬ ಬೆಂಡೆತ್ತಿದ್ದಾರೆ ಸರ್.
ಸೊ ನಮ್ಮ KannaMuche ಚಿತ್ರ ಏನಿದೆ, ಇವತ್ತು ಒಂದು ಆಡಿಯೋ ಬಿಡುಗಡೆ ಸಮಾರಂಭ. ನಿಜವಾಗ್ಲೂ ಖುಷಿ ಆಗ್ತಾ ಇದೆ. ತುಂಬಾ ದಿವಸದ್ದು ನಮ್ಮೆಲ್ಲರೂ ಕನಸು. ಸಾಂಗ್ ಎಲ್ಲ ಕೇಳಿದ್ದೀರಾ ನೀವೆಲ್ಲರೂ. ಈ ಸಿನಿಮಾದಲ್ಲಿ ಬಂದು ಆರು ಹಾಡುಗಳಿದೆ. ಆರು ಹಾಡುಗಳಿಗೆ ನಮ್ಮ ಗುರುಗಳಾದಂಥ rajeshramnath ಸರ್ ತುಂಬಾ ಅದ್ಭುತವಾಗಿ ಸಂಗೀತವನ್ನ ಮಾಡಿದ್ದಾರೆ.
ಮೈಕ್ ಕರೆಕ್ಟಾಗಿ ಇಟ್ಕೊಳ್ಳಿ ಸರ್, ಮೈಕ್ ಹಿಂಗೆ ಇಟ್ಕೊಳ್ಳಿ
ತುಂಬಾ ಅದ್ಭುತವಾಗಿ ಸಂಗೀತವನ್ನ ನೀಡಿದ್ದಾರೆ. ಪ್ರತಿಯೊಂದು ಸಾಂಗು ಕೂಡ ಒಬ್ಬ ಮನುಷ್ಯನಿಗೆ, ಒಬ್ಬ ಕಾಲೇಜ್ ಯುವಕರಿಗಾಗಿರ್ಬೋದು, ಒಬ್ಬ ಆ, ವಯಸ್ಸಾದಂಥ ಆ, ಆ ಬೇರೆ ಬೇರೆ ಪ್ಯಾಟರ್ನ್ ಅಲ್ಲಿ ಒಂದೊಂದು ಸಾಂಗು ಒಬ್ಬೊಬ್ಬರಿಗೆ ಒಂದೊಂದು ಕ ಒಂದೊಂದು ಕಥೆಯನ್ನ ಹೇಳಕ್ಕೆ ಒಂದು ಸಾಂಗ್ ಮುಖ ಮುಖೇನನೇ ಒಂದೊಂದು ಕಥೆಯನ್ನ ನಾವು ಹೇಳ್ತೀವಿ. ಸೊ ನಮ್ಮ ಚಿತ್ರದಲ್ಲಿ ಕ್ಯಾಮ್ರಾ ವರ್ಕು ನಮ್ಮ jaganbabu ಸರು ನಮಗೆ ಒಂದು ಮಾರ್ಗದರ್ಶನ ಕೊಟ್ಕೊಂಡು ಸಿನಿಮಾ ಒಂದು ಒಂದು ಲಿಮಿಟೆಡ್ ಬಜೆಟಲ್ಲಿ, ಅಂದರೆ ಒಂದು ನಾವು ಸಿನಿಮಾಗೆ ಏನು ಬೇಕು ಅದನ್ನು ನಮ್ಮ ಮೀನಾ ವೆಂಕಟ್ ಅವರಾಗಿರಲಿ ಅಥವಾ ನಮ್ಮ ವೆಂಕಟೇಶ್ ಬಾಬು ಅವರಾಗಿರಲಿ, ಜೊತೆಗೆ ನಮ್ಮ ವೆಂಕಟ್ ಗೌಡನು ಸಹ ಎಲ್ಲರೂ ನಿಂತ್ಕೊಂಡು ಒಂದು ಟೀಮ್ ವರ್ಕ್ ಮಾಡಿ ಈ ಸಿನಿಮಾವನ್ನ ಮಾಡಿದ್ದೀವಿ. ಸರ್, ನಿಜವಾಗ್ಲೂ ಕ್ಯಾಮ್ರಾ ವರ್ಕ್ ಚೆನ್ನಾಗಿ ಮಾಡಿದ್ದೀರಾ. ಮತ್ತು ನಮ್ಮ ವಿಜಯನಗರ ಮಂಜು ಸರ್ ಸಹ ನಮ್ಮ ಸಿನಿಮಾದಲ್ಲಿ ಎರಡು ಸಾಂಗ್ಗಳಿಗೆ ಕೊರಿಯೋಗ್ರಫಿಯನ್ನು ಮಾಡಿದ್ದಾರೆ. ಮತ್ತೆ ಇನ್ನಿಬ್ರು ಕಂಬಿರಾಜು ಅವರು ಅವರು ಎರಡು ಸಾಂಗನ್ನು ಕೊರಿಯೋಗ್ರಫಿ ಮಾಡಿದ್ದಾರೆ. ಸದಾ ಮಾಸ್ಟ್ರು ಸಹ ಎರಡು ಸಾಂಗನ್ನು ಕೊರಿಯೋಗ್ರಫಿ ಮಾಡಿದ್ದಾರೆ. ಸೊ ನಮ್ಮ ಜೈಸೂರ್ಯ ಕೂಡ ನಮ್ಮ ಸ್- ಆ, ನಾಯಕನ ಸ್ನೇಹಿತನ ಪಾತ್ರವನ್ನು ಮಾಡಿದ್ದಾನೆ, ತುಂಬಾ ಚೆನ್ನಾಗಿ ಮಾಡಿದ್ದಾನೆ.
ಕ್ವಶನ್ ಕೇಳು, ಕ್ವಶನ್ ಕೇಳು. KannaMuche ಯಾಕೆ ಉಟ್ಕೊಂಡ್ರು, ಹೆಂಗೆ, ಯಾಕೆ ಟೈಟಲ್ ಯಾಕೆ?
ಸೊ ಇನ್ನು ನಮ್ಮ ವೆಂಕಟ್ ಗೌಡನ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ನಾನು ಅವನು ಆಕ್ಚುಲಿ ಒಂದೇ school mate, but one year ಒಂದು ಸೀನಿಯರು, ನಾನು ಜೂನಿಯರು. ಸೊ ಸಿನಿಮಾಗೆ ಏನು ಬೇಕು ಅದನ್ನ ನೀಟಾಗಿ ಪ್ಲ್ಯಾನ್ ಮಾಡಿ ಚೆನ್ನಾಗಿ ಮಾಡಿದ್ದೀವಿ. ಅದನ್ನ ಇನ್ನು ಒಂದು ಎರಡು ತಿಂಗಳಲ್ಲಿ ಅವನೇ ಡಿಸ್ಟ್ರಿಬ್ಯೂಟರ್ ಆಗಿರೋ ಕಾರಣ ಸಿನಿಮಾನ ಒಂದು ನೂರು ಥಿಯೇಟ್ರಲ್ಲಿ ಬಿಡುಗಡೆ ಮಾಡುವಂಥ ಎಲ್ಲ ಒಂದು ಪ್ಲಾನನ್ನು ಹಾಕೊಂಡಿದ್ದಾನೆ. ಸೊ ಇನ್ನು ನಮ್ಮ
ಸರ್. ನೀವು ಕ್ಯಾಮ್ರಾ ನೋಡ್ಕೊಂಡು ಮಾತಾಡಿ, ಆರ್ಟಿಸ್ಟ್ಗಳ ಬಗ್ಗೆ ಮಾತಾಡಿ ಸರ್.
ಓಕೆ ಓಕೆ
ಡೈರೆಕ್ಟ್ರೆ, ಏನು KannaMuche ಏನದು? ಏನು ಟೈಟ್ಲ್ಗೂ ಅದಕ್ಕೆ ಏನು ಜಸ್ಟಿಫೈ
ಸರ್, KannaMuche ಇದು ಬಂದು ಒಬ್ಬ ಮೊಬೈಲ್ ಅಂಗಡಿ ಹುಡುಗ, ಆ, ಪ್ರೀತಿನೇ ಮಾಡಿದಂತಹ ಒಂದು ಹುಡುಗ ಪ್ರೀತಿಯಲ್ಲಿ ಬಿದ್ದಾಗ ಆ ಹುಡುಗಿ ಒಂದು ಅಮಾಯಕ ಹುಡುಗಿ, ಅವಳ ಪ್ರೀತಿ ಅಂದ್ರೆ ಇಷ್ಟ ಇರಲ್ಲ, ಬಟ್ ಆ ಪ್ರೀತಿ ಅವಳಲ್ಲೂ ಹುಟ್ಟಿ ಇಬ್ರು ಸಹ ಒಂದು ಪ್ರೀತಿ ಬಲೆಗೆ ಬೀಳ್ತಾರೆ. ಸೊ ಒಂದು ಸೆಕೆಂಡ್ ಹಾಫ್ ಅಲ್ಲಿ ಇಬ್ರು ಸಹ ದೂರ ಆಗ್ತಾರೆ. ಕ್ಲೈಮ್ಯಾಕ್ಸ್ ಅಲ್ಲಿ ಆ ಹೀರೋಯಿನ್ ಸಿಗ್ತಾಳ ಇಲ್ವಾ ಅನ್ನೋದೇ ಒಂದು ಟ್ವಿಸ್ಟ್ ಸರ್ ಇಡೀ ಸಿನಿಮಾದಲ್ಲಿ.
ಯಾ
ಸರ್, ಇದು ಲಾಕ್ಡೌನ್ ಟೈಮಲ್ಲಿ ಇದು ಮಾಡಿದ್ದು, ಸ್ವಲ್ಪ ಕಾರಣಾಂತರಗಳಿಂದ ತಡ ಆಗಿತ್ತು.
ಈಗ ಏನು ಯಾವ
ಹಾಂ ಸರ್,
ಈಗ ಯಾವ ಸ್ಟೇಜಲ್ಲಿದೆ ಈಗ?
ಸರ್, ಈಗ ಇದು ಸೆನ್ಸರ್ ಆಗಿ ಯು ಎ ಬಂದಿದೆ, ಈಗ ರಿಲೀಸ್ ಹಂತಕ್ಕಿದೆ ಸರ್.
ಯು ಎ ಯಾಕೆ?
ಅಂದ್ರೆ ಸ್ವಲ್ಪ ಕ್ಲೈಮ್ಯಾಕ್ಸ್ ಒಂದು ನಿಯರ್ ಟೆನ್ ಮಿನಿಟ್ಸ್, ಅದೇ ನಾನು ಹೇಳಿದ್ನಲ್ಲ, ಹೀರೋಯಿನ್ ಏನಾಗಿದೆ ಏನು ಆ ಹತ್ತು ನಿಮಿಷದಲ್ಲಿ ಗೊತ್ತಾಗುತ್ತೆ.
ಹಾಯ್, ಎಲ್ಲರಿಗೂ ನಮಸ್ಕಾರ.
ಜೋರಾಗಿ ಜೋರಾಗಿ ಮಾತಾಡಿ.
KannaMuche ತುಂಬ ಚೆನ್ನಾಗಿ ಬಂದಿದೆ. ಲಾಕ್ಡೌನ್ ಟೈಮಲ್ಲಿ ನಾವು ಇದನ್ನು ಶೂಟಿಂಗ್ ಮಾಡಿದ್ವಿ. ಬಟ್ ಸ್ವಲ್ಪ ಕಾರಣಾಂತರಗಳಿಂದ ಸ್ವಲ್ಪ ಡಿಲೇ ಆಯಿತು. ಬಟ್ ನೀವು ನೋಡ್ದಂಗೆ ಸಾಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಇನ್ನೇನು ಫೆಬ್ರವರಿ ಟೈಮಲ್ಲಿ ರಿಲೀಸ್ ಮಾಡ್ತಾ ಇದ್ದೀವಿ. ಎನಿ ವೆಂಕಟ್ ಗೌಡ್ರೇ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. Thank you.
First of all ನಾನು ಇವತ್ತು ತುಂಬ ಖುಷಿಯಾಗಿರೋಂಥ ಮೇನ್ ಒಂದು ರೀಸನ್ ಏನಂದರೆ, ನಮ್ಮ ಬಾಸ್ ನನ್ನ ಜೊತೆ ಇದ್ದಾರೆ. ನಾನು ನಿಮ್ಗೆ ತುಂಬ ಸಲ ಹೇಳಿದ್ದೀನಿ, ನನ್ನ ಸ ಅಂದರೆ ನನಗೆ ಗುರುಗಳಂತ ಅನ್ಸ್ಕೊಂಡದು ತುಂಬ ನನ್ನ ಲೈಫಲ್ಲಿ ತುಂಬ ಜನ, ಕೆಲವರು ಮಾತ್ರ ಗುರುಗಳಂತ ಅನ್ಸ್ಕೋಬೋದು. ಅದರಲ್ಲಿ ಆ ಸ್ಥಾನ ತಗೊಂಡವ್ರು ಅವರೇನೆ. ಮತ್ತು ಅದು ಬಿಟ್ಟರೆ ನನ್ನ ಅಂದರೆ ಫೈ ವರ್ಕಿಂಗ್ ವಿಷಯದಲ್ಲಿ ಬೇರೆಯವ್ರು ಇನ್ನೊಬ್ರು ಇದ್ರು, ಸಂಜಯ್ ಸುರೇಶ್ ಅಂತೇಳಿ. ಆ, ರಾಜೇಶ್ ಸರು, ನಾನು ನಿಮಗೆ ಮುಂಚೆ ಪ್ರೆಸ್ ಮೀಟ್ಗಳಲ್ಲೂ ಹೇಳಿದ್ದೀನಿ, ನನ್ನ ಸಿನಿಮಾ ಇಂಡಸ್ಟ್ರಿ ಗುರು ರಾಜೇಶ್ ಸರು. ಇವತ್ತು ಅವ್ರ ಪಕ್ಕ ಕೂತಿದ್ದೀವಿ. ಆ, ಅದು ಒಂದು ಮೇನ್ ನನಗೆ ತುಂಬ ಖುಷಿ ಕೊಡುವಂಥ ವಿಷಯ ಇವತ್ತು. ಜನರಲಿ ಹೇಳ್ದಂಗೆ ಪ್ರತಿ ಸಿನಿಮಾಗೆ ಆ ಮ್ಯೂಸಿಕ್ ಡೈರೆಕ್ಟರ್ಗೆ ಪ್ರತಿ ಸಿನಿಮಾನು ಅವ್ರದ್ದೊಂದು ಬರ್ಡೇ ಇದ್ದಂಗೆ. ಅಂದರೆ ಪ್ರತಿ ಮಗು ಹುಟ್ಟಿದಾಗ ಹೆಂಗೆ ಬರ್ಡೇ ಮಾಡ್ತೀವಲ್ಲ, ಒಂದೊಂದು ಒಂದು ವರ್ಷ ಸೆಲೆಬ್ರೇಷನ್, ಎರಡು ವರ್ಷ ಸೆಲೆಬ್ರೇಷನ್, ಆ ಥರ ಇವತ್ತು ನಮ್ಮ ಸಿನಿಮಾದ ಆಡಿಯೋ ಲಾಂಚು. ಸೊ ಹಂಗಾಗಿ ಇವತ್ತು ರಾಜೇಶ್ ರಮಣ ಸರ್ ಬರ್ಡೇ ಅಂತಲೇ ಹೇಳ್ಬೋದು. ಯಾಕೆಂದ್ರೆ ಒಂದು ಸಿನಿಮಾ ಹೊರಗಡೆ ಬಂದಾಗ ಒಂದು ಅವ್ರಿಗೆ ಆ ಒಂದು ವಿಶ್ವಾಸ ಹೆಂಗಿರುತ್ತೆ ಅನ್ನೋದು ಆ ಥರ ಇರುತ್ತೆ. ಸೊ ಹಂಗಾಗಿ ನಾನು ಇವತ್ತು ತುಂಬ ಖುಷಿ ವಿಷಯ ಮೊದಲನೇಗೆ. ಎರಡನೇದಾಗಿ ಕೇಳಿದ್ರು, ವೆಂಕಟ್ ಕೆಲವೊಂದು ಕಡೆ ತುಂಬ ಸಣ್ಣದಾಗಿ ಕಾಣಿಸ್ತಾರೆ ಅಂತ. ಸರ್, ಅವಾಗ ಅದು ಲಾಕ್ಡೌನ್ ಟೈಮಲ್ಲಿ ಮಾಡಿದ್ದು. ಆ ಲಾಕ್ಡೌನ್ ಮುಂಚೆ ನಾನು ಸ್ವಲ್ಪ ವರ್ಕೌಟ್ ಮಾಡಿ ತಿನ್ನಾಕ್ಬೇಕಂತಲೇ ಇದ್ದೆ. ಬಟ್ ಆಮೇಲೆ ಏನು ಮಾಡೋಕ್ಕಾಗಲ್ಲ, ಸಿನಿಮಾ ಇಂಡಸ್ಟ್ರಿ ಟೈಮ್ ಇಲ್ಲ ಸರ್ ನಮಗೆ, ವರ್ಕೌಟ್ ಮಾಡೋಕ್ಕೆ ಬಿಡಲ್ಲ. ಹಂಗಾಗಿ ಸೊ ಅದು ಆಮೇಲೆ ಸ್ವಲ್ಪ ಇದಾಯಿತು. ಬಟ್ ಈ ಸಿನಿಮಾ ಮಾಡಿದ ಫಸ್ಟ್ ರೀಸನ್ ಬಂದು ನಾನು ಫ್ರೆಂಡ್ ಸರ್ಕಲ್ ಅಂತ. ಹೆಂಗೆ ಅಂದರೆ, ಲೋಕಿ ಬಂದು ನನಗೆ ಸ್ಕೂಲಲ್ಲಿ ಜೂನಿಯರು, ಅವಾಗ ಅಣ್ಣ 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 ಅಂತ ಓಡಾಡೋನು. ಇವಾಗ ಆ, ಹೋಗೋ ಬರೋ ಅಂತ ಅಂತಾನೆ, ಅದೇನು ಮಾಡೋಕ್ಕಾಗಲ್ಲ, ಅದು ಹಂಗೆ ಆಗ್ಬಿಡುತ್ತೆ. ಸರ್ಕ್ಯುಲೇಷನ್ ಹಂಗೆ, ಅಂದರೆ ಸ್ನೇಹ ಪ- ಬರ್ತಾ ಬರ್ತಾ ಸಂಬಂಧಕ್ಕೆ ಸ ಟರ್ನ್ ಆಗುತ್ತೆ ಹಂಗಂತ. ಸೊ ಅದು ಆ ಒಂದು ಲೋಕಿ ಮತ್ತೆ ಕೃಷ್ಣ ಇವರೆಲ್ಲ ಸೇರಿ ಒಂದು ಸ್ವಲ್ಪ ದಿನಗಳ ಕಾಲ ಶೂಟ್ ಮಾಡ್ಕೊಂಡಿದ್ರು ಅವರು. ನಾನು ಕಂಟೆಂಟ್ ಕೇಳಿದಾಗ, ನೋಡಿದಾಗ, ಸಾಂಗ್ ಲಿಸ್ ಸಾಂಗ್ಸ್ ಕೇಳಿಸ್ಕೊಂಡಾಗ ತುಂಬ ಖುಷಿ ಆಯಿತು.
ಬಹಳ ದಿನಗಳ ನಂತರ ನಿಮ್ಮನ್ನ ಭೇಟಿ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಎರಡ್ ಸಾವಿರದ ಹದಿನೇಳಲ್ಲಿ ನನ್ನ ವೃತ್ತಿನ ಬದಲಾಯಿಸ್ಕೊಂಡೆ ನಾನು. ನನ್ನ ತಂದೆಯ ಫ್ಯಾಕ್ಟರಿನ ನೋಡ್ಕೊಳ್ಳುವಂತ ಒಂದು ಜವಾಬ್ದಾರಿ ಬಂತು. ಹಾಗಾಗಿ ಸಿನಿಮಾ ಮತ್ತು ಚಿತ್ರರಂಗ ಬಿಟ್ಟು ಒಂದು ಆರು ವರ್ಷ ಆಗಿದೆ.
ಏನಂದ್ರೆ ಲೋಕಿ ಬಹಳ ಒಂದು ಪ್ರೀತಿಯಾದಂಥ ಹುಡುಗ, ಬಹಳ ಪ್ರತಿಭಾವಂತ, ಜಾಸ್ತಿ ಮಾತಾಡ್ಲಿಲ್ಲ, ಆದ್ರೆ ಅವನಲ್ಲಿ ಬಹಳಷ್ಟು ಪ್ರತಿಭೆ ಇದೆ. ಅಂದ್ರೆ ಅದಕ್ಕೋಸ್ಕರ ಅವನು ಬಂದು ರಿಕ್ವೆಸ್ಟ್ ಮಾಡ್ಕೊಂಡಾಗ ಸರಿ ವರ್ಷಕ್ಕೆ ಒಂದೋ ಎರಡು ಮಾಡೋಣ ಅಂತ ಹೇಳಿ ಟೈಮ್ ಪಾಸ್ ಟೈಮ್ ಪಾಸ್ ಮತ್ತೆ ಒಂದು ಜಾಲಿ ಮೈಂಡ್ ರಿಲ್ಯಾಕ್ಸೇಷನ್ ನಮ್ಮ ಕೆಲಸದ ಮಧ್ಯ. ಸೊ ಈ ಒಂದು KannaMuche ಚಿತ್ರನ ಮಾಡಿಕೊಟ್ಟೆ ಅವ್ರಿಗೆ. ಅವನು ಬಹಳಷ್ಟು ಚಿತ್ರಗಳು ಮಾಡಿದ್ದ, ಜಾಸ್ತಿ ಮಾತಾಡ್ಲಿಲ್ಲ. ಬಟ್ ಏನಂದ್ರೆ ಕನ್ನಡ ಚಿತ್ರರಂಗಕ್ಕೆ ಖಂಡಿತ ಒಂದು ಒಳ್ಳೆ ನಿರ್ದೇಶಕನಾಗಿ ಬೆಳೀತಾನೆ ಅಂತ ನನಗನ್ಸುತ್ತೆ. ಯಾಕಂದ್ರೆ ಬಹಳ ಶ್ರದ್ಧೆಯಿಂದ ಬಹಳಷ್ಟು ಕೆಲ್ಸಗಳು ಮಾಡಿದ, ನಿಮ್ಗೆಲ್ಲ ಗೊತ್ತಿಲ್ದೇನೆ. ಆ ಒಂದಷ್ಟು ಆರ್ಟ್ ಫಿಲ್ಮ್ಗಳು, ಒಂದಷ್ಟು ಚಿತ್ರಗೀತೆಗಳನ್ನ ಬಹಳಷ್ಟು ಜನಕ್ಕೆ ಬರ್ದಿದ್ದಾನೆ. ಆಮೇಲೆ ಬಹಳಷ್ಟು ಕಥೆಗಳನ್ನ ಬರ್ದಿದ್ದಾನೆ. ಆಮೇಲೆ ಈಗಾಗ್ಲೇ ಒಂದು ಸ್ಪಿನ್ ಅಂತ ಒಂದು ಚಿತ್ರಕ್ಕೆ ಒಬ್ಬ ನಾಯಕ ನಟನಾಗಿ ಕೂಡ ಬರ್ತಾ ಇದ್ದಾನೆ. ಸೊ ಹಾಗಾಗಿ ಇನ್ನೊಂದು ಆ ಮಜರ್ ಅಂತ ಒಂದು ಚಿತ್ರ ಮಾಡಿದ್ದಾನೆ. ಹಾಗಾಗಿ ಬಹಳಷ್ಟು ಶ್ರಮ ಪಡ್ತಾ ಇದ್ದಾನೆ. ಅಂದ್ರೆ ಒಂದು ಚಿತ್ರರಂಗದಲ್ಲಿ ಗೆಲ್ಲಬೇಕು, ಗೆಲ್ಲೇಬೇಕು ಅಂತ ಬಹಳಷ್ಟು ಶ್ರಮ ಪಡ್ತಾರೆ ಅಂತ ಒಬ್ಬ ಹುಡುಗ. ನಿಮ್ಮ ಎಲ್ಲರ ಬೆಂಬಲ ಮತ್ತೆ ಅವನ ಪ್ರತಿಭೆಗೆ ಒಂದು ಸಾಧನ ಕೊಡ್ಬೇಕು ಅಂತ ಕೇಳ್ಕೊತೀನಿ. ಹಾಗಾಗಿ ಈ ಒಂದು ಆಡಿಯೋ ಬಿಡುಗಡೆ ಅಂದ್ರೆ ಧ್ವನಿ ಸುರುಳಿ ಬಿಡುಗಡೆ ಕಾರ್ಯಕ್ರಮದಲ್ಲಿ ಬಹಳಷ್ಟು ಒಂದು ವಿಶೇಷಗಳಿರ್ಲೇಬೇಕಲ್ವಾ. ಸೊ ಹಾಗಾಗಿ ಮುಂಚೆಯಿಂದಾನೂ ಅಷ್ಟೇ, ನನ್ನ ಮೊದಲನೇ ಚಿತ್ರದಿಂದ ಹಿಡಿದು ನಾನು ಆ, ಬಹಳಷ್ಟು ಚಿತ್ರಗಳು ಮಾಡ್ತಾ ಇದ್ದ ಸಮಯ ಕೂಡ ನಾನು ಬಹಳ ಒಳ್ಳೊಳ್ಳೆ ಹಾಡುಗಾರನ ನಾನು ಪರಿಚಯ ಮಾಡಿದ್ದೀನಿ ಕನ್ನಡ ಚಿತ್ರರಂಗಕ್ಕೆ. ಆ ಅವ್ರು ಇವತ್ತು ಬಹಳಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದು ಬಹಳಷ್ಟು ಫಿಲ್ಮ್ ಫೇರ್ ಅವಾರ್ಡ್ಗಳೆಲ್ಲ ತಗೊಂಡು ಬಹಳಷ್ಟು ದೊಡ್ಡ ದೊಡ್ಡ ಗಾಯಕರಾಗಿದ್ದಾರೆ. ಅದೇ ರೀತಿ ಈ ಒಂದು ಚಿತ್ರದಲ್ಲಿ ನಮಗೆ ಒಬ್ಬ ಗಾಯಕ ಸಿಗ್ದ ನನಗೆ. ಅಂದ್ರೆ ಆ, ಬೇರೆ ಆ, ಬಾಂಬೆಯಿಂದ ಆಗ್ಲಿ ಬೇರೆ ಕಡೆಯಿಂದ ಆಗ್ಲಿ ಬಂದ ಹಾಡೋರ್ನ ನಾವು ಬಹಳ ನೋಡಿದೀವಿ. ಅದೇ ರೀತಿ ಆದಂತ ಒಂದು ಧ್ವನಿ ನಮಗ್ ಬೇಕಾಗಿತ್ತು. ಹುಡುಕಿ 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 ಸಿಗ್ಲೇ ಇಲ್ಲ. ಕೊನೆಗೆ ನಾ ಕೈಗೆ ಸಿಕ್ಕಿದ್ ನಮ್ಮ ಒಂದು ಮುತ್ತು ಅಂತ ಹೇಳ್ಬೋದು. ಅತ್ಯಂತ ಅದ್ಭುತವಾದಂತ ಒಂದು ವಾಯ್ಸ್ ಸಿಕ್ತು ನಮ್ಗೆ. ಅವರಲ್ಲೇ ಕೂತಿದ್ದಾರೆ, ಬರ್ಬೇಕು ಅಂತ ಹೇಳ್ತೀನಿ. ಸಚಿನ್ ಬನ್ನಿ ಇಲ್ಲಿ. ಅದ್ಭುತವಾದಂತ ಧ್ವನಿ. ನಿಮ್ ಕೈಲೆಲ್ಲ ಒಂದು ಅವ್ರ ಸ್ಪೆಷಲ್ ಆಡುತ್ತೆ ಯಾವ್ದಾದ್ರು ಒಂದು ಹಾಡು ಹಾಡ್ಸೋಣ ಇರಿ. ರೆವರ್ಬು ಎಕೋ ಏನಾದ್ರು ಇದೇನಪ್ಪ ಇಲ್ಲಿ ಈ ಆಡಿಟೋರಿಯಂ ಅಲ್ಲಿ? ಸಚಿನ್ ಅಂತ ಹೇಳಿ ಬಹಳ ಅದ್ಭುತವಾಗಿ ಹಾಡಿದ್ರು. ಅಂದ್ರೆ ಆ, ಖಂಡಿತ ಇವರೊಂದು ಮಾರ್ಕ್ ಮಾಡ್ತಾರೆ ನಮ್ಮ ಕನ್ನಡ ಚಿತ್ರರಂಗಕ್ಕೆ. ಒಂದು ಡೆಫಿನೆಟ್ ಆಗಿ ಒಬ್ಬ ಗಾಯಕರಾಗಿ ಒಂದು ಎಲ್ಲೋ ಒಂದ್ ಕಡೆ ಖಂಡಿತ ಒಂದು ದೊಡ್ಡ ಮಟ್ಟದಲ್ಲಿ ಬೆಳೀತಾರೆ ಅಂತ ನನಗನ್ಸುತ್ತೆ. ಯಾಕಂದ್ರೆ ಆ ರೆಕಾರ್ಡಿಂಗ್ ಸ್ಟುಡಿಯೋದಲ್ಲಿ ಒಳಗಡೆ ಕೂತಾಗ ಗೊತ್ತಾಗೋಗುತ್ತೆ ನಮಗೆ ಒಂದು ವಾಯ್ಸ್ ಒಂದು ಹೇಗ್ ಬರುತ್ತೆ ಅನ್ನೋದು. ಸಚಿನ್ ಆ, ಸಚಿನ್ ಹಾ, ಯಾವ್ದಾದ್ರು ಒಂದು ಹಾಡು ಹಾಡಿ, ನಮ್ಮ ನಿಮ್ಮ ವಾಯ್ಸ್ನ ಪರಿಚಯ ಮಾಡ್ಕೊಡಿ ನಮ್ಮ ಪ್ರೆಸ್ನವ್ರಿಗೆ. ಈ ಒಂದು ಚಿತ್ರ ಚೆನ್ನಾಗಿ ಬೆಳೀಲಿ, ಚೆನ್ನಾಗಿ ಬರ್ಲಿ. ನನ್ನ ಇನ್ನೊಬ್ಬ ಸ್ನೇಹಿತ ಈ ಕೃಷ್ಣ, ಅವ ಬಹಳ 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 ಪ್ರತಿಭಾವಂತ. ಎಲ್ಲರೂ ಪ್ರತಿಭಾವಂತರು ಈ ಒಂದು ತಂಡದಲ್ಲಿರೋರು ಎಲ್ಲರನ್ನು, ಹೀರೋಯಿನ್ ಮತ್ತೆ ನಿರ್ಮಾಪಕಿ ಮತ್ತೆ ನಮ್ಮ ಡಿಸ್ಟ್ರಿಬ್ಯೂಟರ್, ಎಕ್ಸ್ಟ್ರಾರ್ಡಿನರಿ ಡಿಸ್ಟ್ರಿಬ್ಯೂಟರ್. ನಾನು ಅವ್ರ ಜೊತೆ ಒಂದು ಸಿನಿಮಾ ಮಾಡಿದ್ದೀನಿ, ಸಖತ್ ರಿಸ್ಕ್ ಅಂತ, ನಿಮ್ಗೆಲ್ಲ ಗೊತ್ತಿದೆ, ಟೂ ತೌಸಂಡ್ ಸಿಕ್ಸ್ಟೀನ್ ಅಲ್ಲಿ. ನಾನು ಜಸ್ಟ್ ಚಿತ್ರರಂಗ ಇನ್ನ ಇನ್ನ ಜಸ್ಟ್ ನನ್ನ ವೃತ್ತಿ ಬದಲಾವಣೆ ಮಾಡಕ್ ಮುಂಚೆ ಒಂದು ಸಿನಿಮಾ ಮಾಡಿದ್ದೆ. ಆ ಸಿನಿಮಾ ಜೊತೆಗೆ ಮಾಡಿದ್ವಿ ನಾವು, ಚೆನ್ನಾಗಿ ಹೋಯ್ತದು, ಒಳ್ಳೆ ಯಶಸ್ಸು ಕಾಣ್ತದು. ಸೊ ಹಾಗಾಗಿ ದೇವರಲ್ಲಿ ನಾನು ಕೇಳ್ಕೊಂತೀನಿ, ಈ ಚಿತ್ರ ಕೂಡ ಒಳ್ಳೆ ರೀತಿಯಲ್ಲಿ ಯಶಸ್ಸನ್ನು ಕಾಣ್ಲಿ. ಯಾಕಂದ್ರೆ ಏನೋ ಜಾಲಿಯಾಗಿ ಮಾಡಿದೀವಿ, ಏನೋ ಟೈಮ್ ಪಾಸ್ ಮಾಡಕ್ಕೆ. ಸೊ ಜಾಲಿಯಾಗಿ ಬಂದಾಗ ಏನಾಗುತ್ತೆ, ಯೂಶಲಿ ಟೆನ್ಷನ್ ಇಲ್ಲದೆ ಇದು ಮಾಡಿದಾಗ ಬಹಳ ಟೈಮ್ ಇತ್ತು ನಮಗೆ, ಬೇರೆ ಯಾವ ಚಿತ್ರನೂ ಮಾಡ್ತಾ ಇರ್ಲಿಲ್ಲ. ಸೊ ಹಾಗಾಗಿ ಈ ಚಿತ್ರ ಮಾಡಿದ್ರಿಂದ ನಮ್ಗೆ ಒಳ್ಳೆ ರೀತಿಯಲ್ಲಿ ಅದು ಚೆನ್ನಾಗಿ ಬಂದಿದೆ. ಸೊ ಹಾಗೆ ಚಿತ್ರೀಕರಣ ಕೂಡ ಒಂದು ಒಂದು ರೀತಿಯಲ್ಲಿ ಚೆನ್ನಾಗಿ ಬಂದಿದೆ ಅಂತ ಹೇಳೋದು. ಚೆನ್ನಾಗಿಲ್ದಿದ್ರು ಜನ ಒಪ್ಕೊಂಡ್ಬಿಡ್ತಾರೆ ಅಂತ ಹೇಳಿದ್ದೀನಿ ನಾನು ಒಂದ್ಸತಿ, ಯಾಕ್ರಪ್ಪ ಹಿಂಗ್ ಚಿತ್ರೀಕರಣ ಮಾಡಿದ್ದೀರಿ ಅಂತ. ಆದ್ರೆ ಅದು ಚೆನ್ನಾಗಿ ಬಂದಿರುತ್ತೆ, ಯಾಕಂದ್ರೆ ಅದನ್ನು ಇಷ್ಟಪಟ್ಬಿಡ್ತಾರೆ ಜನ ಕೆಲವೊಂದ್ಸತಿ. ಓಕೆನಾ, ಬೇಜಾರ್ ಮಾಡ್ಕೊಂಬಿಡಿ ಲೋಕಿ. ಓಕೆ, ಹಾಗಾಗಿ ಈ ಆ, ನನ್ನ ಎರಡು ಮಾತನ್ನ ಮುಗಿಸ್ತೀನಿ. ಆಮೇಲೆ ನಿಮ್ಗೆಲ್ಲ ಆ, ಕ್ಷಮಾಪಣೆ ಕೇಳ್ತೀನಿ, ಯಾಕಂದ್ರೆ ಆ, ಬಹಳಷ್ಟು ಕಾಯಿಸಿದ್ದಾರೆ ನಮ್ಮ ಲೋಕಿ. ಅವನು ಅವನೇ ಒಬ್ನೇ ಕೆಲಸ ಮಾಡ್ತಾನೆ, ಅದಕ್ಕೆ ಬೇರೆಯವ್ರಿಗೆ ಏನು ಕೊಡಲ್ಲ, ಎಲ್ಲರಿಗೂ ಎಲ್ಲರೂ ಚೆನ್ನಾಗಿರ್ಬೇಕು ಅಂತ. ಅವ- ಅವನಂತ ಮುದ್ದ ಮನಸ್ಸು, ಅವನಷ್ಟು ಒಳ್ಳೆ ಮನಸ್ಸು ಈ ಚಿತ್ರರಂಗಕ್ಕೆ. ಒಳ್ಳೆ ನಿರ್ಮಾಪಕನಾಗಿ ನಿರ್ಮಾಪಕನಾಗೂ ಕೆಲಸ ಮಾಡಿದ್ದಾನೆ, ಬಹಳಷ್ಟು ಚಿತ್ರಗಳು ಮಾಡಿದ್ದಾನೆ ನಿರ್ಮಾಪಕನಾಗ ಕೂಡ. ಸೊ ಹಾಗಾಗಿ ಆ ಒಂದು ಒಳ್ಳೆ ಮನಸ್ಸು ಅವನಿಗೆಲ್ಲ ಚೆನ್ನಾಗಿರ್ಬೇಕು ಅನ್ನೋದು ಎಲ್ಲ ಅವನೇ ಮಾಡಿ ಏನಾಗುತ್ತೆ, ಸ್ವಲ್ಪ ಈ ತರ ಡಿಲೇ ಮಾಡಬಾರ್ದು ನೆಕ್ಸ್ಟ್ ಟೈಮ್ ಇಂದ. ಪ್ರೆಸ್ನವ್ರಿಗೆಲ್ಲ ಡಿಲೇ ಮಾಡ್ಲೇಬಾರ್ದು ಯಾವತ್ತೂ, ಆಯ್ತಾ? ನೆಕ್ಸ್ಟ್ ಚಿತ್ರದಿಂದ ಅದನ್ನ ಕರೆಕ್ಟ್ ಸಿಕ್ಸ್ ಓ ಕ್ಲಾಕ್ ಅಂದ್ರೆ ಸಿಕ್ಸ್ ಓ ಕ್ಲಾಕ್ ಕರೆಕ್ಟಾಗಿ ಸ್ಟಾರ್ಟ್ ಮಾಡ್ಬಿಡ್ಬೇಕು, ಆಯ್ತಾ? ನಮಸ್ಕಾರ, ನಾನು ಎರಡು ಮಾತು ಮುಗಿಸ್ತೀನಿ. Thank you.
ನಸೀಬು ಎಕ್ಕುಟ್ಟೋದ್ರೆ ಬೀದಿ ಬರೋದೆ, ಏನಿ ಜೀವನ ಮೂರೇ ದಿನ, ಬಂದು ಹೋಗೋ ನಡುವೆ ನಮ್ದು ಬರೀ ಪಾತ್ರನ. ಏನಿ ಜೀವನ ಮೂರೇ ದಿನ, ಬಂದು ಹೋಗೋ ನಡುವೆ ನಮ್ದು ಬರೀ ಪಾತ್ರನ. ನಸೀಬೊಂದ್ ಚೆನ್ನಾಗಿದ್ರೆ ಎಲ್ಲ ಸಿಗೋದೆ, ನಸೀಬು ಎಕ್ಕುಟ್ಟೋದ್ರೆ ಬೀದಿ ಬರೋದೆ. Thank you, thank you.
ಧನ್ಯವಾದಗಳು, ಧನ್ಯವಾದಗಳು ಸಚಿನ್, thank you so much.
ಈ ಅವಕಾಶ ಕೊಟ್ಟಿದ್ದ ನಿರ್ದೇಶಕರಿಗೂ.
ಸೊ ಏನು ಮಾಡೋಣ ಅಂತೇಳಿ, ಯಾಕಂದ್ರೆ ಬಡ್ಜೆಟು ತುಂಬ ಕಡಿಮೆ ಬಡ್ಜೆಟಲ್ಲಿ ಪ್ಲ್ಯಾನ್ ಮಾಡಿದ್ದು. ಆದ್ದರಿಂದ ಇದು ಒಳ್ಳೆ ಕ್ವಾಲಿಟಿಯಾಗಿ ಕೊಡಬೇಕಂತ ತುಂಬ ಹಾರ್ಡ್ ವರ್ಕ್ ಮಾಡಿ ವರ್ಕ್ ಮಾಡಿ ಕೊಟ್ಟಿದ್ದೀನಿ.
ತುಂಬ ನನಗೆ ಅಂದರೆ ನಮ್ಗೆ ಏನು ಬೇಕೋ ಅದನ್ನು ನಮಗೆ ಯೂಸ್ ಮಾಡಿ ಒಟ್ಟು ಸಿನಿಮಾನ ತುಂಬ ಬ್ಯೂಟಿಫುಲ್ಲಾಗಿ ಮಾಡಿಕೊಟ್ಟಿದ್ದೀನಿ. ಅಂದರೆ ಇವರು ಸಾಂಗು ಲಿರಿಕಲ್ ಸಾಂಗ್ ಹಾಕಿದ್ದಾರೆ, ಈ ಪ್ಲೇ ಮಾಡಿದ್ರೆ ನಿಮ್ಗೆ ಗೊತ್ತಾಯ್ತು ಯಾವ ಥರ ವರ್ಕ್ ಅಂತ. ಸಾಂಗ್ನ ಪ್ಲೇ ಮಾಡಿದ್ದಾರೆ ಇವರು, ಬರೀ ಲಿರಿಕಲ್ ವಿಡಿಯೋ ಹಾಕಿ ಅದನ್ನು ನಿಮ್ಗೆ ಗೊತ್ತಾಗ್ತಾ ಇಲ್ಲ. ಇರಲಿ, ಸಿನಿಮಾ ನೋಡಿ, ಸಿನಿಮಾ ನೋಡಿ ನಮಗೆಲ್ಲ ಬ್ಲೆಸ್ ಮಾಡಿ. ಒಳ್ಳೆ ಟೀಮ್ ಇದ್ದೀರಿ, ಚೆನ್ನಾಗಿ ವರ್ಕ್ ಮಾಡಿದ್ದೀನಿ. ಅದು ನಿಮ್ಮೆಲ್ಲ ಆಶೀರ್ವಾದ ಇದ್ದರೆ ಚೆನ್ನಾಗಿ ಇದಾಗುತ್ತೆ, ಪಬ್ಲಿಸಿಟಿ ಆಗುತ್ತೆ. Thank you.
ಆ, ಇದು ಫ್ರೆಂಡ್ಸ್ ಫ್ರೆಂಡ್ಸ್ ಟೀಮಿಂದ ಸಿನಿಮಾ ಆಗಿದ್ದಿದ್ದು. ಲೋಕೇಶ್ ಸರ್ ನನ್ನ ಸಿನಿಮಾ ಸರ್ವಸೇನಾಟ್ಯಂಗೆ ಲಿರಿಕ್ಸ್ ಬರೆಯಕ್ಕೆ ಬಂದಿದ್ರು. ಆಗ ಹಾಗೇನೆ ಬಂದು ಮಾತಾಡಿಕೊಂಡು ಈ ಸಿನಿಮಾಗೆ ಕೊರಿಯೋಗ್ರಾಫ್ ಮಾಡಿಕೊಡಿ ಅಂತ ಕೇಳಿದ್ರು. ತುಂಬ ಚೆಂದ ಬಂದಿದೆ. ಕೃಷ್ಣ ಆಗಲಿ ತೇಜು ಅವರಾಗಲಿ ಒಳ್ಳೆ ಪ್ರಾಕ್ಟೀಸ್ ಮಾಡಿ ಏನು ಹೇಳ್ಕೊಟ್ಟಿದೆ ಅದು ಮಾಡಿದ್ದಾರೆ. ಸಿನಿಮಾಗೆ best of luck sir, thank you.